ವಿದ್ಯಾರ್ಥಿಗಳ ಜೀವನದೊಂದಿಗೆ ಡೋಂಗಿ ಶಿಕ್ಷಕರ ಚಿನ್ನಾಟ, ಕ್ರಮ ಜರುಗಿಸಲಾಗದ ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತ ತಲುಪಿವೆ. ಅದಕ್ಕೆ ಮೂಲ ಕಾರಣ ಡೋಂಗಿ ಶಿಕ್ಷಕರು ಹಾಗೂ ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ಹೇಡಿ ಶಿಕ್ಷಣಾಧಿಕಾರಿಗಳೇ ನೇರ ಹೊಣೆ ಎಂದು ಎಸ್ಡಿಎಂಸಿ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಜೂನ್ 18ರಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಬಳಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿದ್ಯಾರ್ಥಿಗಳ ಜೀವನದೊಂದಿಗೆ ಚಿನ್ನಾಟವಾಡುವ ಡೋಂಗಿ ಶಿಕ್ಷಕರಿಗೆ ಹಾಗೂ ಅವರಿಗೆ ಕುಮ್ಮಕ್ಕು ನೀಡುವ ಶಿಕ್ಷಣಾಧಿಕಾರಿಗೆ ಧಿಕ್ಕಾರ ಎಂದು ಘೋಷಣೆಗಳನ್ನ ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಎಸ್ಡಿಎಂಸಿ ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರು ಸಂಪೂರ್ಣ ವಿಫಲರಾಗಿದ್ದಾರೆ. ವಿವಿಧ ಗಂಭೀರ ಆರೋಪಗಳಿದ್ದು, ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತ್ಯ ಶಿಸ್ತು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಾಲೂಕಾ ಎಸ್ಡಿಎಂಸಿ ಪದಾಧಿಕಾರಿಗಳು ತಮ್ಮ ಹಕ್ಕೊತ್ತಾಯ ಪತ್ರವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭಂ ಕರ್ಣಂ ಅವರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ, ಟಿ ಭಾಗ್ಯಮ್ಮ ಸೇರಿದಂತೆ ವಿವಿಧ ಮುಖಂಡರು ಮಾತನಾಡಿದರು.
ಶಿಕ್ಷಕ ಶಾಲೆಗೆ ಸೇರಿಸ್ತಾರೆ ಜಾಸ್ತಿ ಅಂತ ಇದ್ರ ಶಿಕ್ಷಣ ನಿಮ್ದು
ನಾವು ಏನ್ ಮಾಡ್ಬೇಕು? ಅದು ಅವ್ರ ವೈಯಕ್ತಿಕ, ನಾವು ಹೇಳಲಿಕ್ಕಾಗಲ್ಲ, ಅವ್ರವ್ರ ಸ್ವತಂತ್ರ.
ಅಲ್ಲ, ಇದ್ರಾಗ ಗೊತ್ತಾಗತ್ತೆ ನಿಮ್ಮ
ಈಗ ಟೀಚರ್ಸ್ ಒಬ್ಬ ಟೀಚರ್ಸ್ ಸೇರ್ಸುವಂತಿರ್ಬೋದು, ಹೆಂಡತಿ ಇಲ್ಲಪ್ಪ ನಾನು ಖಾಸಗಿ ಸೇರ್ಸಂದ್ರೆ ನಾವ್ ಏನ್ ಮಾಡೋಣ?
ಇದು ಬಸ್ ಸ್ಟ್ಯಾಂಡಾಗ.
ಅದು ಅವರವರ ಅವರವರ ಸ್ವಂತ ವಿಷಯ, ನಾವು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ.
ಸರ್, ಖಾಸಗಿ ಶಾಲೆಗಳಿಗೆ ಇಂತಿಷ್ಟು ಹಣ ಕಟ್ಟಬೇಕು ಅಂತ ಅನ್ನೋದು ಏನನ್ನ ಗೈಡ್ಲೈನ್ಸ್ ಏನು ಬಂದಿದೆನಾ?
ಹಾ, ಹೌದು, ಇಲ್ಲ ಇಲ್ಲ, ಆ ತರ ಯಾವ್ದು ಗೈಡ್ಲೈನ್ಸ್ ಇಲ್ಲ. ಹೆಂಗಪ್ಪ ಅಂತಂದ್ರೆ, ಒಬ್ಬ ಶಾಲೆಯಲ್ಲಿ ಫೀಸನ್ನ ಸ್ಟ್ರಕ್ಚರ್ ಮಾಡ್ತಕ್ಕಂಥ, ನಿಗದಿ ಮಾಡ್ತಕ್ಕಂಥ ಹೆಂಗಿರುತ್ತೆ ಅಂತಂದ್ರೆ, ಸಪೋಸ್ 10 ಮಂದಿ ಟೀಚರ್ಸ್ ಇದ್ದಾರೆ, 10,000 ರೂಪಾಯಿ ಸಂಬಳ ಕೊಡ್ತೀರಿ. ಅವಾಗ ಒಂದು ತಿಂಗಳಿಗೆ 1 ಲಕ್ಷ ಆಗುತ್ತೆ, 12 ತಿಂಗಳಿಗೆ 12 ಲಕ್ಷ ಆಗುತ್ತೆ. ಪ್ಲಸ್ 30% ಇತರೆ ವೆಚ್ಚ, 12 ಮೂರಲೆ 36, 15,000 60, 15,60,000 ಆಯ್ತು. ಎಷ್ಟು ಮಕ್ಕಳು ದಾಖಲಾತಿ ಆಗಿರ್ತಾರೋ ಅದರಿಂದ ಡಿವೈಡ್ ಮಾಡಿ ಈಚ್ ಮಗುಗೆ ಅಪ್ರಾಕ್ಸಿಮೇಟ್ಲಿ ಫಿಕ್ಸ್ ಮಾಡಬೇಕು. ಇದು RTE ನಿಯಮ. ಸಪೋಸ್ 30,000 ಕೊಡ್ತೀರಿ ಅಂದ್ರೆ ಅದಕ್ಕೆ ತಕ್ಕಂತೆ ಫಿಕ್ಸ್ ಆಗುತ್ತೆ. 10,000 ಕೊಟ್ರೆ ಒಂದಾಗುತ್ತೆ, 30,000 ಕೊಟ್ರೆ ಅದಕ್ಕೆ ತಕ್ಕಂತೆ. ಆದ್ರೆ RTE ಖಾಸಗಿ ಶಾಲೆಗಳ ಮೇಲೆ ನೀವು ಇಷ್ಟೇ ಫೀಸ್ ನಿಗದಿ ಮಾಡ್ಬೇಕಂತೇಳಿ ನಮಗೆ ಅಧಿಕಾರ ಇಲ್ಲ. 2019ರಲ್ಲಿ ಆದೇಶವನ್ನ ತೆಗೆದುಹಾಕ್ಯಾರ. We can not fix. ಅವರೇ ಫಿಕ್ಸ್ ಮಾಡ್ಬೇಕು. ಅವರೇ ಫಿಕ್ಸ್ ಮಾಡಿ ಅವರೇನೆ CA chartered account ಇಂದ ಇದು ಮಾಡ್ಕೊಂಡು ನಮ್ಮ ಡಿಪಾರ್ಟ್ಮೆಂಟಿಗೆ ಕೊಡ್ಬೇಕು. ಅದರ ಆಧಾರದ ಮೇಲೆ ಅವ್ರು ಮಾಡ್ಬೋದು. ಫಿಕ್ಸ್ ಅಂತ ಇಲ್ಲ, 10,000, 12,000, 15,000 ಅಂತಿಲ್ಲ.
ನಾಮಫಲಕ ಬಾಗಿಲಿಂದ ಹಾಕ್ಬೇಕು.
ಅವರು ಕೊಡ್ತಕ್ಕಂಥ ಸಂಬಳ, ಅವರು ಕೊಡ್ತಕ್ಕಂಥ ಫೆಸಿಲಿಟೀಸ್ ಮೇಲೆ ಅವರೇ ನಿಗದಿ ಮಾಡ್ತಾರೆ.
ಆದ್ರೆ ಸರ್, ಈಗ
ಒಂದನೇ ತರಗತಿಯಿಂದ 10ನೇ ತರಗತಿವರೆಗೂ ಎಲ್ಲದಕ್ಕೂ ಇನ್ಕ್ಲೂಡಿಂಗ್ ಏನು ಒಂದೇ ತರಗತಿ ಮಾತ್ರ?
ಅಲ್ಲ ಅಲ್ಲ, ಆಯಾ ತರಗತಿ ಮೇಲೆ. ಈಗ 1 to 5 LPS ಅಲ್ಲಿ ಬರೀ D.Ed ಮಾಡಿದ ಇರ್ತಾರೆ. ಸಪೋಸ್ 6ರಿಂದ 8 ಅಲ್ಲಿ ಡಿಗ್ರಿ ಮಾಡಿದ ಇರ್ತಾರೆ. 9ರಿಂದ 10 ಡಿಗ್ರಿ ಪ್ಲಸ್ B.Ed ಮಾಡಿದ ಇರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವ್ರು ಮಾಡ್ಕೋಬೇಕು. ಈಗ PUC ಆದ್ರೆ PUC ಒಂದ್ ರೇಟ್, MSc ಮಾಡಿರ್ತಾರೆ, MA ಮಾಡಿರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವರು ಫಿಕ್ಸ್ ಮಾಡ್ಕೊಂತ ಹೋಗ್ತಾರೆ. ಹಾಗಾಗಿ ಅದಿದೆ, ಅದು DC ಅವರು ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಎಲ್ಲ 89 ಶಾಲೆದು ನಾವು ಏನೇನು ಫೀಸ್ ತಗೊಂಡಿದೀವಿ, ಅದರ ಆಧಾರದ ಮೇಲೆ DC ಅವರು ಆದೇಶ ಮಾಡ್ತಾರೆ.
ಸರ್, ಬೈಲ್ತುಮುರ್ಗುದ್ದಲ್ಲಿ 25 ವರ್ಷ ಆತ ಶಿಕ್ಷಕ ಬಂದು, ಹಿಂದಿ ಶಿಕ್ಷಕ ನಾಗರಾಜ್ ಅಂತೇಳಿ.
ಆ ಆ ಆ ಆ
ಆತ್ಗೆ ಹಿಂದಿನೇ ಬರೋದಿಲ್ಲ, ಓದಕ್ಕೂ ಬರೋದಿಲ್ಲ, ಆತಗೂ ಓದಕ್ ಬರೋದಿಲ್ಲ. ಇದಕ್ ಕ್ರಮ ಏನ್ರಿ ಹೇಳ್ರಿ?
ಹೆಸರು ಹೇಳಂದ್ರೆ ಹೆಸರು ಹೇಳಿದಾರೆ ಸರ್, ಅವ್ರು ಹೆಸರು ಕೂಡ ಹೇಳಿದಾರೆ.
ಹೇಳಿ.
ಹಾ, ಹೇಳ್ರಿ, ನೋಟ್ ಮಾಡ್ಕೊಳ್ರಿ.
ಈಗ ಅವನ್ನ ನೋಡ್ತೀವಿ ನಾವು, ಅವ್ರೇನ್ ಪಾಠ ಮಾಡ್ತಾರಂತ ನೋಡ್ತೀವಿ.
ನೋಡ್ತಾರ ನೋಡ್ತಾರ.
ಹೌದು,
ನೋಡಿಲ್ಲ, ಮತ್ತೆ ಈಗ ಒಂದ್ ವರ್ಷ ಆಯ್ತಾ ಬಂದ್ ನಾನು
ನೋಡಿ ಸರ್, ನೋಡಿಲ್ಲ ಸರ್, ಕರ್ಸನ್ ಸ್ವಲ್ಪ ನೋಡ್ರಿ ಸರ್, ಫೋಟೋ ಗಿಟ್ ತಗೊಳ್ರಿ.
ಅದಾಯ್ತು. ನಾವು ಶಾಲೆಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ.
ಶಾಲೆಗೆ ಹೋಗ್ಲಿ ತುಮರ್ಗುದ್ದೆ.
ಸರ್, ಇವಾಗ ಶಿಕ್ಷಕರು ಮಕ್ಕಳನ್ನ ಯಾವಾಗಾದ್ರೂ ಅಂಗಡಿ ಕಳ್ಸಿದ್ರೆ, ಹೋಟ್ಲಿಗೆ ಕಳ್ಸಿದ್ರೆ ಅವಾಗ ಆಕ್ಷನ್ ತಗಂತೀವಿ ಅಂದ್ರೆ ಏನ್ ಆಕ್ಷನ್ ತಗಂತೀರಿ?
ಅಲ್ಲ, ಮಾನ್ಯ ಶಿಕ್ಷಣ ಭಾಗ್ಯಮ್ಮ,
ಏನ್ ಆಕ್ಷನ್ ಅಂದ್ರೆ ನೋಟಿಸ್ ಕೊಡ್ತೀವಿ.
ಇವಾಗ ನೋಟಿಸ್ ಕೊಡ್ತೀವಿ.
ಹೌದು, ಅಲ್ಲ ನೋಟಿಸ್ ಒಂದ್ ವಾರದೊಳಗೆ ನೋಟಿಸ್ ಕೊಡ್ತೀವಿ, ಮೂರ್ ದಿವಸದೊಳಗೆ ನೋಟಿಸ್ ಕೊಡ್ತೀವಿ.
ಎಷ್ಟ್ ದಿನದೊಳಗೆ? ಅಲ್ಲ, ಇವಾಗ
ಸರಿಯಾದ ಉತ್ತರ ಬರಲಿಲ್ಲಪ್ಪ ಅಂದ್ರೆ DDPಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಬರಿತೀವಿ.
ಸರ್, ನೀವು
25
BOಗೆ ಸಸ್ಪೆಂಡ್ ಕೇಳಿ ಕೇಳಿ ಕೇಳಿ, BOಗೆ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ, ತೆಗೆದಾಕಿ ಬಹಳ ದಿವಸ ಆಯ್ತು.
ಹೋಗಲ್ಲ.
ರಿಪೋರ್ಟಿಂಗ್ ಅಧಿಕಾರಿ ನಾವೇನ್ ಇಲ್ಲ, ರಿಪೋರ್ಟಿಂಗ್ ಇಲ್ಲ, ಕ್ರಮ ತಗೊಳಕ್ ಬರಲ್ಲ.
ಕ್ರಮ ತಗೊಳಕ್ ಅಧಿಕಾರ ಕ್ರಮ ತಗೋಬೋದಲ್ಲ, ರಿಪೋರ್ಟ್ ಮಾಡ್ಬೇಕು.
ರಿಪೋರ್ಟಿಂಗ್ ರಿಪೋರ್ಟ್ ಏನಿದ್ರೆ ಆಕ್ಷನ್ DDPI ತಗೋಬೇಕು.
ರಿಪೋರ್ಟ್ ಮಾಡ್ರಿ.
ನಾವು ಆ ಕೆಲಸವನ್ನ ಮಾಡ್ತೀವಿ. ಓಕೆ,
ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮತ್ತೊಂದು ಮನವಿ.
ಹಾ ಮಾಡ್ರಿ.
ತಾವು ಈಗ ಪತ್ರಿಕಾ ಮಾಧ್ಯಮದ ಪ್ರಶ್ನೆಗೆ ಒಂದು ಉತ್ತರ ಕೊಟ್ರಿ.
ಹಾ
ಅಂತ ಶಿಕ್ಷಕರಿಗೆ ನಾವು ಮತ್ತೆ ಒಂದ್ 2-3 ದಿವಸ ಮತ್ತೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅವ್ರಿಗೆ ತರಬೇತಿ ಕೊಡ್ತೀವಿ.
ಅಲ್ಲ,
ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶೈಕ್ಷಣಿಕವಾಗಿ, ಮಾನಸಿಕವಾಗಿ, ಆರ್ಥಿಕ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವನು ಒಂದು ಸದೃಢ ವ್ಯಕ್ತಿ ಬೆಳಿಬೇಕಂತ ಈ ಶಿಕ್ಷಣ ಇಲಾಖೆ ಇದೆ.
ಹಾ ಹಾ
ಆದ್ರೆ ಅವರಿಗೆ ಆ ಒಂದು ತರಬೇತಿ ಇಲ್ಲದೆ ನಿಮ್ಮ ಶಿಕ್ಷಣ ಇಲಾಖೆಗೆ ಸೇರ್ಪಡೆ ಆಗಿರ್ತಾರ.
ಇಲ್ಲ,
ಮತ್ತೆ ಆಗಿದ್ದಾಗಿ ನೀವು ಮತ್ತೆ ಅಂತ ಶಿಕ್ಷಕರಿಗೆ ಅಂತ ಕ್ರಮ ತೆಗೆದುಕೊಳ್ಳೋದು ಬಿಟ್ಟು ನೀವು ಮತ್ತೆ ಯಾಕೆ ತರಬೇತಿ ಕೊಡ್ತೀರಿ?
ಸರಿ ಸರಿ ಯಜಮಾನ್ರಿ, ಈಗ 132 ಶಿಕ್ಷಕರು ಬಂದಾರೆ ಹೊಸದಾಗಿ ಲಾಸ್ಟ್ ಇಯರ್ ಮಾರ್ಚ್ನಲ್ಲಿ. ಅವ್ರಿಗಿನ್ನೂ ಒಂದು ದಿನದ ತರಬೇತಿ ಆಗಿಲ್ಲ. ಅದನ್ನ ಡಯಟ್ ಬಳ್ಳಾರಿ ಅವರು ಹಂಗಲ್ಲ ರೀ, ಅವರು D.Ed ಮಾಡಿರ್ತಾರೆ, B.Ed ಮಾಡಿರ್ತಾರೆ.
ಆದ್ರೆ ಟ್ರೈನಿಂಗ್ ಇಲ್ದೇನೆ ಅವರು ಟ್ರೈನಿಂಗ್ ವಿಷಯ ಬಂದಿರ್ತಾರ.
ಆದ್ರೆ ನಮ್ಮ ಶಿಕ್ಷಣ ಇಲಾಖೆ ಪೂರ್ಣ ಅರ್ಥ ಆಗ್ಬೇಕಪ್ಪ ಅಂದ್ರೆ ಅವರಿಗೆ ಬುನಾದಿ ತರಬೇತಿ ಅಂತ 15 ದಿವಸ ತರಬೇತಿ ಇದೆ, ಅದನ್ನ ಹಾಕೊಂತಾರೆ ಫೇಸ್ ವೈಸ್.
ಅಲ್ಲೇ ಮಠ ನಾವು ಅವ್ರನ್ನ ನೇಮಕ ಮಾಡ್ಕೋಬಾರ್ರಿ. 9 ತಿಂಗಳಾದ್ಮೇಲೆ.
ಬಂದಿದೆ ಆದೇಶ, ಯಾವುದೇ ಶಿಕ್ಷಕರು ಈಗ ಕಡ್ಡಾಯವಾಗಿ 9:40ರೊಳಗೆ ಶಾಲೆಗೆ ಇರಬೇಕಂತಿದೆ ಎಲ್ಲ ಟೀಚರ್ಸ್. ಲಾಸ್ಟ್ ಟೈಮ್ ಏನಾಗ್ತಿತ್ತು, ಪ್ರೇಯರಿಗೆ ಬರ್ತೀವಂತ ಹೇಳ್ತಿದ್ರು. ಆದರೆ ಇವಾಗ ಕಡ್ಡಾಯವಾಗಿ 9:40ರೊಳಗೆ ಶಿಕ್ಷಕರು ಇರಬೇಕು, ಹೆಡ್ ಮಾಸ್ಟರ್ಗೆ ಜೊತೆ ಕೊಡಬೇಕು, ಜೊತೆಗೆ 10 ಗಂಟೆಗೆ ಮೊದಲ ಪೀರಿಯಡ್ ಸ್ಟಾರ್ಟ್ ಆಗಬೇಕಂತ ಆದೇಶ ಕೊಟ್ಟದೆ. 2 ಬಾರಿ ನೋಟಿಸ್ ಕೊಡ್ತೀವಿ ಅಂತ ಟೀಚರ್ಗೆ ಯಾರು ಲೇಟಾಗಿ ಬರ್ತಾರೋ. 3ನೇ ಬಾರಿ ನಾವು ಕಡ್ಡಾಯ ನಿವೃತ್ತಿಗೆ ಅದೇ ರೀತಿ ಹೇಳಿದ್ದಾರೆ, ಸಸ್ಪೆಂಡಿಗೆ ಅವಕಾಶ ಇಲ್ಲ.
ಸರ್, ಒಂದು ತಿಂಗಳು ಎಷ್ಟು ಸರಿ ಭೇಟಿ ಕೊಡ್ತೀವಿ ಸ್ಕೂಲ್ಗಳಿಗೆಲ್ಲ?
ಇಲ್ಲ, ಅದು ಹಂಗಲ್ಲ. ಎಷ್ಟು ಭೇಟಿ ಕೊಡ್ತೀವಿ ಅಂದರೆ 295 ಗೌರ್ಮೆಂಟ್ ಶಾಲೆಗೆ ನಾನು ಭೇಟಿ ಕೊಡೋಕ್ಕಾಗುತ್ತಾ?
ಬರಲ್ಲ.
ಅಲ್ಲ ಸರ್, ಈಗ ಅಂತರಿಗೆ ಯಾರಿಗಾನ ಕ್ರಮ ಕೈಗೊಂಡಿದ್ದೀರಾ ಸರ್?
ನೋಡ್ರಿ, ನಾನು ಹೇಳ್ತೇನೆ, ಇಲ್ಲ.
ಯಾರನ?
ಕ್ರಮ ಅಂತಂದ್ರೆ ನೋಡ್ರಿ, ಒಬ್ಬ ಟೀಚರ್ ಮೇಲೆ ನಾವು ಎರಡು ಮದುವೆ ಆಗ್ಯಾರ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಏನು ಆಕ್ಷನ್ ಮಾಡಬೇಕು ಮಾಡಿವಿ. ನಮ್ಮಲ್ಲಿ ಒಬ್ಬ ಟೀಚರು ಸಸ್ಪೆಂಡ್ ಆಗಿದ್ರು, ಹೌದಲ್ಲಪ್ಪ? ಹಾಂ, ಆಗಿದ್ದಾವೆ. ಈ ಸಲ ಮಾತ್ರ ಯಾರು ಎರಡು ಸಲ ನೋಟಿಸ್ ಕೊಡ್ತೀವಿ, ನೀವು ಮಾತಾಡಬೇಡಿ. ಎರಡು ಸಲ ನೋಟಿಸ್ ಕೊಡ್ತೀವಿ, ಎರಡು ಸಲ ನೋಟಿಸ್ ಕೊಡ್ತೀವಿ.
ಏ ತಡಪ್ಪ,
ಮೂರನೇ ಸಲನೂ ಅದೇ ಇತ್ತಪ್ಪ ಅಂದ್ರೆ ಕಡ್ಡಾಯ ನಿವೃತ್ತಿಗೆ ಶಿಫಾರಸು ಮಾಡ್ತೀವಿ. ಕಡ್ಡಾಯ ನಿವೃತ್ತಿ ಅಂದ್ರೆ ಗೊತ್ತಲ್ಲ, ನೌಕರಿಯಿಂದಲೇ ತೆಗಿತಾರೆ.
ಕಾಯಂ
ಅದೇನ್ ಬೆನಿಫಿಟ್ ಕೊಡ್ತಾರೋ ಕೊಟ್ಟು ಕಳಿಸ್ತಾರೆ. ಅವ್ನು
ಅವ್ರು ಕೇಳಿದ ಪ್ರಶ್ನೆ ಕಳಪೆ ಶಿಕ್ಷಣ ನೀಡುವುದರಲ್ಲಿ ವಿಫಲರಾಗಿರುತ್ತಾರೆ ಅಂತ ಪ್ರಶ್ನೆ. ನೀವೇನ್ ಹೇಳ್ತೀರಿ? ಎರಡು ಮದುವೆ ಆಗಿದ್ದಕ್ಕೆ ನಾನು ನೋಟಿಸ್ ಕೊಟ್ಟಿನಿ ಅಂತ ಹೇಳ್ತೀರಿ.
ಇಲ್ಲ ಇರ್ಲಿ,
ಅದು ಅನಾವಶ್ಯಕ
ಎರಡು ಮದುವೆ 10 ಮದುವೆ ಆಗ್ಲಿ, ನಿಮ್ಮ ಅದು ನಿಮ್ಮ ಇಲಾಖೆ ಕೆಲಸ ಅದು.
ಕಳಪೆ ಇಲ್ಲ, ಕಳಪೆ ನೋಡ್ರಿ, ಕಳಪೆ ಶಿಕ್ಷಣ ಅಂತಂತಂದ್ರೆ ನಾವ್ ಹೇಳ್ತೀವಿ ಕಳಪೆ ಶಿಕ್ಷಣ ಇರ್ಲಿ.
ಅದ್ರ ಬಗ್ಗೆ ಹೇಳಿ ಸ್ವಾಮಿ. ಎರಡು ಮದುವೆ ಆಗಿದ್ದಕ್ಕೆ ನೋಟಿಸ್ ಕೊಡೋದು ನೀವೇ ಅದನ್ನ ಹೇಳ್ತೀರಿ.
ಇಲಾಖೆದು ಹೇಳ್ತಾರ.
ಕಳಪೆ ಶಿಕ್ಷಣ ಅಂತಂದ್ರೆ ಕಳಪೆ ಶಿಕ್ಷಣ ಅಂತಿಲ್ಲ, ಗುಣಮಟ್ಟದ ಕಡೆಗೆ ಬಹಳ ಗಮನ ಕೊಡ್ತಾ ಇದೀವಿ. ನಿಮಗೆಲ್ಲ ಗೊತ್ತು, ಈ ಸಲ 24 ಶಾಲೆಗಳಲ್ಲಿ ನಾವು LKG UKG ಪ್ರಾರಂಭ ಮಾಡಿದೀವಿ.
ವೈಯಕ್ತಿಕ ವಿಚಾರಗಳಲ್ಲ ಸ್ವಾಮಿ.
ಆಮೇಲೆ 20 ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಮಾಡಿದೀವಿ. ಜೊತೆಗೆ 11 ಪ್ರೌಢಶಾಲೆಗಳಲ್ಲಿ ಹಿಂದಿ ಸಬ್ಜೆಕ್ಟ್ ಬದಲಿಗೆ ಯಾವುದಪ್ಪ ಅದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ನಮ್ಮ ಮಕ್ಕಳು ನೆಕ್ಸ್ಟು ಇದಕ್ಕೆ ಹೋದಾಗ ಹಳ್ಳಿ ಮಕ್ಕಳು ಅವ್ರಿಗೂ ಕೂಡ PUC ಆದಮೇಲೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ಸಬ್ಜೆಕ್ಟ್ಗಳು ಅವ್ರು ಇಂಜಿನಿಯರಿಂಗ್ ಸುಲಭವಾಗಿ ಅವ್ರು ಸಾಧಿಸಬೇಕಂತೇಳಿ ಅಷ್ಟು ಮಾಡಿದ್ದೀವಿ. ಈ ಸಲ 24 LKG UKG ಅದು ಇಂಗ್ಲೀಷ್ ಮಾಧ್ಯಮ, 20 1ನೇ ಕ್ಲಾಸಿಂದ ಇಂಗ್ಲೀಷ್ ಮಾಧ್ಯಮ, ಜೊತೆಗೆ 11 NSQF ಅಂತೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಮಾಡಿದ್ದೀವಿ ಸುಮಾರು 10 ಕೋಟಿ ಇದರಲ್ಲಿ. ಆಮೇಲೆ ಗೆಸ್ಟ್ ಟೀಚರು 135 ಗೆಸ್ಟ್ ಟೀಚರ್ ತುಂಬಿಕೊಳ್ತಾ ಇದ್ದೀವಿ. ಲಾಸ್ಟ್ ಇಯರ್ 325 ಇತ್ತು. ಆದರೆ ಏನಾಗಿದೆಯಪ್ಪ ಅಂದರೆ ಲಾಸ್ಟ್ ಟೈಮು ಎಲ್ಲ ಟೀಚರ್ಸು ವರ್ಗಾವಣೆ ಆಗಿ ಬಂದರು, ಹೊಸ ಟೀಚರ್ ನೇಮಕ ಆಗಿ ಬಂದರು. ಹಾಗಾಗಿ ಈ ಸಲ ಗೆಸ್ಟ್ ಟೀಚರು ಕೇವಲ ನಮಗೆ ಕೊಟ್ಟಿದ್ದಾರೆ. ಮತ್ತೊಂದೇನಪ್ಪ ಅಂದರೆ ನಮ್ಮ ಶಾಲೆಗಳಲ್ಲಿ ಸುಮಾರು 115 ಹೆಡ್ ಮಾಸ್ಟರ್ ಪೋಸ್ಟ್ ಖಾಲಿ ಇದ್ದಾವೆ. ಆ ಹೆಡ್ ಮಾಸ್ಟರ್ಗೆ ಪ್ರಮೋಷನ್ ಆಗಿ ಹೋದ್ರೆ ಇಲ್ಲಿ ಟೀಚರ್ ಖಾಲಿ ಆಗ್ತಾರೆ, ಟೀಚರ್ಗೆ ಇನ್ನೊಂದು ಸ್ವಲ್ಪ 115 ಗೆಸ್ಟ್ ಟೀಚರ್ ಬರ್ತಾವೆ. ಅದು ಪ್ರಮೋಷನ್ ಆಗಿದ್ದರಿಂದ ಹೆಡ್ ಮಾಸ್ಟರ್ಗೆ ಆಗಲಿ, ದೈಹಿಕ ಶಿಕ್ಷಕರಿಗಾಗ್ಲಿ, ಸಂಗೀತ ಶಿಕ್ಷಕರಿಗಾಗ್ಲಿ ಗೆಸ್ಟ್ ಟೀಚರ್ ಕೊಡ್ತಾ ಇಲ್ಲ, ಕೇವಲ ಟೀಚರಿಗೆ ಮಾತ್ರ ಕೊಡ್ತಾ ಇದ್ದಾರೆ.
ಸರ್, ಈ ಬಾರಿ ತಾಲೂಕಿನಾದ್ಯಂತ ಶಿಕ್ಷಣದಲ್ಲಿ ಎಷ್ಟು ಪರ್ಸೆಂಟ್ ಗುಣಮಟ್ಟದ ಶಿಕ್ಷಣ ಕೊಟ್ಟಿದ್ದಾರೆ ಅಂತ
ನೋಡಿ, ನಮ್ದೇ ಇಡೀ ನಾನು ಹೇಳ್ತೀನಿ, SLC result ಅಲ್ಲಿ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ನಮ್ದೇ ಫಸ್ಟ್ ಇರೋದು. ಆವರೇಜ್ ವಿಜಯನಗರ ಜಿಲ್ಲೆಯ ಪರ್ಸೆಂಟೇಜು 62, ಬಟ್ ನಮ್ದು 73.5. ಆವರೇಜ್ ತಗೊಳ್ಳಿ 11.5% ಜಾಸ್ತಿ ಆಗಿದೆ.
ಅಂದ್ರೆ ಕೂಡ್ಲಿಗಿ ಕ್ಷೇತ್ರ ಕಾಣುತ್ತೆ.
ಹೌದು, ಕೂಡ್ಲಿಗಿ ಕೊಟ್ಟೂರು ವಿಧಾನಸಭಾ ಕ್ಷೇತ್ರ.
ಸರ್, ಮುಖ್ಯವಾಗಿ ಸರ್ಕಾರದ ಈಗ ಇಲಾಖೆಗಳು ಅನುದಾನಗಳು ಹೇಳಿದ್ರಿ ನೀವು.
ಸರ್, ಈಗ ಹೋರಾಟಗಾರರ
ಹೌದು.
ಆದ್ರೆ ಮುಖ್ಯವಾಗಿ ಹಿಂದುಳಿದಂತ ತಾಲೂಕು ಅಂತ ಹೇಳಿ ಹಣೆಪಟ್ಟಿ ಕಟ್ಕೊಂಡಿದ್ರ ಕೂಡ್ಲಿಗಿ ಕೂಡ.
ಮಾತಾಡ್ತಾ ಇದೀನಿ. ಎಲ್ಲ ಸ್ಕೂಲಲ್ಲೂ ಕೂಡ ಅವ್ರಿಗೆ ಮಕ್ಳಿಗೆ ಏನು ಊಟ ಕೊಡ್ತಾರೋ, ಅನ್ನ ಸಾಂಬಾರ್ ಕೊಡ್ತಾರೋ, ಅವ್ರು ಫ್ರೆಶ್ ಅಲ್ಲಾಗ ಸ್ಕೂಲಾಗ ಮಾಡ್ಸಂತ ಇದಾರೆ. ನಾವು ನಮ್ಮ ಊರಲ್ಲಿ ಕೂಡ ಇದನ್ನೆಲ್ಲ ಸರ್ಚ್ ಮಾಡಿದ್ವಿ, ಆಮೇಲೆ ಸುತ್ತಮುತ್ತ ಹಳ್ಳಿ ಕೂಡ ಸರ್ಚ್ ಮಾಡಿದ್ವಿ. ಅವ್ರು ಏನಪ್ಪ ಒಳ್ಳೊಳ್ಳೆ ಫುಡ್ ಅಲ್ಲಿ ಮಕ್ಳಿಗೆ ಅನ್ನ ಸಾಂಬಾರ್ ಕೊಟ್ರೆ ಇವ್ರು ಒಳ್ಳೊಳ್ಳೆ ಫುಡ್ ಇಲ್ಲ ರೊಟ್ಟಿ ಮಾಡ್ಸಂತಾರೆ, ಇಲ್ಲ ಚಪಾತಿ ಮಾಡ್ಸಂತಾರೆ, ಇಲ್ಲ ಮುದ್ದೆ ಮಾಡ್ಸಂತಾರೆ. ನಾವ್ ಸ್ಕೂಲ್ ಒಳಗೆ ನಾವು ಇದನ್ನೆಲ್ಲ ಕಣ್ಣಾರ ನೋಡಿದೀವಿ.
ಶಾಲೆ ಒಳಗೆ ಅಂದ್ರೆ ವಿದ್ಯಾರ್ಥಿಗಳಿಗಿಲ್ಲ.
ಈಗ ವಿದ್ಯಾರ್ಥಿಗಳು ಇಲ್ಲ, ಅವ್ರಿಗೆ ಏನ್ ಸ್ಪೆಷಲ್ ಬೇಕು ಆ ಸ್ಪೆಷಲ್ ಆಗ ವಿದ್ಯಾರ್ಥಿಗಳಿಗೆ ಮಾಮೂಲ ಡೈಲಿ ಅನ್ನ ಸಾಂಬಾರು ಇಲ್ಲ ಶನಿವಾರ ಏನಾದ್ರು ಚಿತ್ರಾನ್ನ ಉಪ್ಪಿಟ್ಟು ಮಾಮೂಲ ಕೊಟ್ಟೆ ಕೊಡ್ತಾರೆ. ಇವರು ಆ ಮಾಸ್ಟರ್ಗಳು ಪ್ರತಿಯೊಬ್ಬರು ಒಳ್ಳೊಳ್ಳೆ ಊಟವನ್ನು ಮಾಡ್ಕೊಂಡು ಅವ್ರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಲ್ಲ. ಇವರು ಕೆಲವೊಬ್ರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದಾರೆ. ಈಗ ಮೇಡಮ್ ಅವರು ಕೂಡ ಶಾಪಿಂಗ್ ಬಗ್ಗೆ ಹೇಳಿದ್ರು, ನಾವು ಕೂಡ ಇದನ್ನ ಕಣ್ಣಾರ ಕೂಡ ನಾವು ನೋಡಿದ್ವಿ. ದಯಮಾಡಿ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು.
ಕರೀರಿ.
ಇದನ್ನ ಸರಿಪಡಿಸಲಿದ್ರೆ ನಾವು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ನಮ್ಮ ಸರ್ವ ಸದಸ್ಯರು ಕೂಡ ಒಂದು ಮನವಿ ಕೋಟೇಶ್ ಅಂತ ಆರಂಭ.
ಅಣ್ಣ, ಬಾಲಕಿಯರ ಶಾಲೆ ಇಲ್ಲೇ ಪಕ್ಕದಾಗೆ ಐತಿ. ಅಲ್ಲಿ ಶನಿವಾರ ಮಧ್ಯಾಹ್ನ ಉದ್ಕ ಮುದ್ದೆ, ಶನಿವಾರ ಮಧ್ಯಾಹ್ನ ಉದ್ಕ ಮುದ್ದೆ. ಇಲ್ಲೇ ಇದಾರಲ್ಲ ಅಧಿಕಾರಿಗಳು, ಅದು ಶಾಲೆ ಇರೋದ್ ಎಷ್ಟ್ ದೂರ, ಹೋಗಿ ನೋಡ್ಬೇಕಿಲ್ಲ. ಶುಕ್ರವಾರ ಶನಿವಾರ ತಪ್ಪಿದ್ರೆ ಶುಕ್ರವಾರ ಹೋಳಿಗೆ ಊಟ, ಶನಿವಾರ ಉದ್ಕ ಮುದ್ದೆ. ಅಲ್ಲೇ ಸ್ಟಾಪ್ ಹುಡುಗರು ಮಕ್ಕಳ ಎದುರಿಗೆ ಮಾಡ್ಸ್ಕೊಂಡ್ ತಿಂತಾರ, ಮಕ್ಕಳ ಎದುರಿಗೆ ಮಾಡ್ಸ್ಕ.
ಹೌದು,
ಇನ್ನ ದೂರ ದೂರ ಅಂದ್ರೆ ಹೋಗ್ಲಿ ಬಿಡು, ಪಕ್ಕದಾಗಿರೋದ್ ಮಕ್ಳಿಗಿಲ್ಲ, ಮಕ್ಳಿಗೆ ಬಿಸಿ
ಮಕ್ಕಳಿಗಿಲ್ಲ, ಮಕ್ಕಳಿಗಿಲ್ಲ.
ಎಲ್ಲ ಸ್ಕೂಲ್ ಹೇಳ್ತಿಲ್ಲ, ಕೆಲವೊಂದು ಸ್ಕೂಲ್ ಮಾತ್ರ ಅದನ್ನ ನೋಡಿದ್ರು.
ಊಟ. ಕೆಲವೊಂದ್
ಕೆಲವೊಂದು ಸ್ಕೂಲ್ ಮಾತ್ರ. ಇಲ್ಲ ಇಲ್ಲ, ಎಲ್ಲ ಸ್ಕೂಲ್ ಅಲ್ಲ.
ಸ್ಕೂಲ್ ಆಗದವು
ಅಲ್ರಿ, ಬಿ ಆಫೀಸ್ ಪಕ್ಕಿಗೆ
ಪಕ್ಕದಾಗೆ ಇದೇ ಸ್ಕೂಲಾಗೆ
ಹೌದು.
ಅಲ್ಲ ರೀ, ಕೆಲವೇ ಕೆಲವು ಹೆಜ್ಜೆಗಳಾಗಿರ್ತಕ್ಕಂಥ ಸ್ಕೂಲ್ ನೋಡಿಲ್ಲ, ಗಮನಿಸಿಲ್ಲ ಅಂದ್ರೆ ಇಡೀ ತಾಲೂಕಿನಲ್ಲಿ ಎಲ್ಲಿ ನೋಡಕ್ ಇವ್ರಿಗೆ ಅವಕಾಶ ಇವ್ರಿಗೆ ಐತಿ, ಟೈಮ್ ಐತ್ರಿ.
ನಾನೇ ಬಂದಿ, ನಾನೇ ನೋಡ್ತಾ ಇದೀನಿ. ಶಿಕ್ಷಣ ಅಧಿಕಾರಿ ಅಲ್ಲೇ ರೋಡ್ನಾಗೆ ನಿಂತಾರ, ಒಳಗ್ ಹೋಗಿ ನೋಡಿಲ್ಲ ಅವ್ರು.
ಬರೇ ಬರೇ ಸಂಬಳಕ್ಕೋಸ್ಕರ.
ಸಾರ್ ಬಂದಾರ ನೋಡ್ರಣ್ಣ, ಸಾರ್ ಬಂದಾರ.
ಯಾಕ್ ಬಂದಾರ?
ಸರಿ ಸರ್, ಈ ಕಡೆ ಬಿಡು ಅಣ್ಣ, ನೀನ್ ಈ ಕಡೆ ಬಾ.
ನಾವು ಮತ್ತೆ ಅವರೆದುರಿಗೆ ಕೂಡ ಘೋಷಣೆಯನ್ನ ಕೂಗೋಣ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ.